ಏನಿಲ್ಲ, ಎರಡು ದೀಪಕ್ಕೆ ಹಾಕೋದೇನು ವಿಡಿಯೋ
ಬನ್ನಿ, ಒಂಚೂರು ಮುಂದೆ ಬನ್ನಿ.
ಮುಂದೆ
ನಮಸ್ಕಾರ ಸ್ನೇಹಿತರೆ, ಏನಿಲ್ಲ, ಒಂದು ಎರಡು ದಿವಸದಿಂದ ಈ ಈ ರೀತಿಯಾದ ಒಂದು ಈ ವಿದ್ಯಾರ್ಥಿಗೆ ಒಂದು ಅನ್ಯಾಯ ಆಗಿತ್ತು. ಅದ್ರ ವಿಚಾರವಾಗಿ ನಾವು ಇಲ್ಲಿ ಬಂದು ಇಲ್ಲಿ ಆದಾಗ ಸ್ವಲ್ಪ ಗಲಾಟೆಗಳು, ಘರ್ಷಣೆಗಳು ನಡೆದಿದ್ವು. ಈಗ ಅವ್ರಿಗೆ ನ್ಯಾಯ ಸಿಕ್ಕಿದೆ. ನಿಮಗೆ ನಿಮ್ಗೇನ್ ತಲುಪಬೇಕು ಎಲ್ಲ ತಲುಪಿದೇನಪ್ಪ?
ತಲುಪಿದೆ ಸರ್, ಎಲ್ಲ ಸಿಕ್ಕಿದೆ.
ತಲುಪಿದ್ಯಾ?
ತಲುಪಿದೆ, ಅನುಕೂಲ ಆಗಿದೆ ಸರ್, ತುಂಬ ಹೆಲ್ಪ್ ಆಗಿದೆ.
KRS ಪಕ್ಷದಿಂದ ನಿಮ್ಗೆ ಅನುಕೂಲ ಆಯ್ತಾ? ಆಯ್ತಾ, ನಿಮ್ಗೆ ಏನ್ ಬೇಕೋ ಅದು ಸಿಕ್ಕಿದೆ. ಆಯ್ತಾ, ನಿಮ್ದು ಎಲ್ಲ ಡಾಕ್ಯುಮೆಂಟ್ ಸಿಕ್ಕಿದೆ. ಈ ರೀತಿ ಒಂದು ಈ ಕಾಲೇಜ್ ಹತ್ರ ಬಂದಿದ್ವಿ, ರಾಯಲ್ ಕಾಲೇಜ್ ಹತ್ರ. ಹೀಗೆ ಒಂದು ಹೆಣ್ಮಗುದು ಇಲ್ಲಿ ಸಮಸ್ಯೆ ಆಗಿತ್ತು ಅಂತ ಇವರೇ ಕಾಲ್ ಮಾಡಿ ಮಾಡ್ಕೊಂಡು ಫೋನ್ ಮಾಡಿದ್ರು. ಆಯ್ತಾ, ಹಂಗಾಗಿ ನಾವು ಬಂದಿದ್ದು. ಬಂದ್ಬಿಟ್ಟು ಇಲ್ಲಿ ಕೇಳಕ್ಕೆ ಇಲ್ಲಿ ಬಂದ ಅಂತ ಇವರು ಯಾರೋ ಅದೇ ಹೇಳಿದ್ನಲ್ಲ, ಬೇರೆ ಸಂಘಟನೆಗಳು ಇವರು ಹತ್ತು ಇಪ್ಪತ್ತು ಬಿಸಾಕ್ತಾರಲ್ಲ ಹಂಗೆ ಇಸ್ಕೊಂಡು ಹೋಗೋರು ಯಾವನೋ ಬಂದವನೇ ಅಂತ ಹೇಳ್ಬಿಟ್ಟು ಇವರು ಇದು ಮಾಡಿದ್ರು. ಅದು ಅವ್ರಿಗೆ ಗೊತ್ತಿರ್ಲಿಲ್ಲ KRS ಪಕ್ಷ ಅಂತ. ಈಗ ಇದೆಲ್ಲ ಆದ್ಮೇಲೆ ಅವ್ರಿಗೇನ್ ಬೇಕು ಅದು ಸಿಕ್ಕಾದ್ಮೇಲೆ ಈಗ ಅವ್ರಿಗೆ ನ್ಯಾಯ ಏನ್ ಬೇಕೋ ಅದು ಸಿಕ್ಕಿದೆ ಅವ್ರಿಗೆ. ಏನೋ ನಾನು ವಿಚಾರ ಹೇಳ್ತಿರೋದು ಏನಂತಂದ್ರೆ, ಮ್ಯಾನೇಜ್ಮೆಂಟ್ ನೀವೆಲ್ಲ ಇದ್ದಿದ್ದು ಅವತ್ತು. ಎಲ್ಲಾ ಪಕ್ಷ ಒಂದೇ ತರ ಇರಲ್ಲ, ಎಲ್ಲಾರು ಒಂದೇ ತರ ಇರಲ್ಲ.
ಹೌದು.
ನೀವೆಲ್ಲೆಲ್ಲಿ ಕರೆದ್ರಿ ಅಲ್ಲಿ ಕೂತ್ಕೊಂಡು ಮಾತಾಡೋಣ, ಇಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ. ಇದು KRS ಪಕ್ಷ, ನಾವೆಲ್ಲೂ ಕೂತ್ಕೊಂಡು ಮಾತಾಡಲ್ಲ. ಏನಿದ್ರು ನೇರ ನೇರ, ಸರಿನಾ? ನೀವೆಲ್ಲಿ ಕೂತ್ಕೊಂಡು ಕರೆದ್ರು ನನ್ ಬರಲ್ಲ ವಿಚಾರ.
ಅಲ್ಲಿ ಸಮಸ್ಯೆ ಅರ್ಥ ಆಗಲಿ ಅಂತ ಕೇಳಿದ್ವಿ ಸರ್, ಏನಾಗಿದೆ ಅಂತ ಮಾಹಿತಿ ತಗೊಂಡ್ವಿ. ಈಗ ಅವ್ರಿಗೇನು ಸಮಸ್ಯೆ ಆಗಿತ್ತು, ಅವರು ಬೇರೆ ಯಾರೋ ಮಧ್ಯವರ್ತಿ ಕಡೆಯಿಂದ ಅಡ್ಮಿಷನ್ ಆಗ್ಬಿಟ್ಟಿತ್ತು, ಅವ್ರಿಗೆ ಸಮಸ್ಯೆ ಆಗಿತ್ತು.
ನನಗೆ ಕಂತೆ ಪುರಾಣ ಬೇಡ.
ಅದೆಲ್ಲ ಬಗೆಹರಿಸಿ ನೀವು ಹೇಳಿದ ಮೇಲೆ ನಮ್ಮ ಗಮನಕ್ಕೆ ಬಂದ ಮೇಲೆ ಅವ್ರಿಗೆ ಏನು ನಮ್ಮ ಕಡೆಯಿಂದ ಏನು ಮೂಲ ಮಾರ್ಕ್ಸ್ ಕಾರ್ಡಲ್ಲಿ ಏನಿತ್ತು ಅದು ಫೀಸಸ್ ಏನು ಪೇ ಮಾಡಿಲ್ಲ ಹಿಂದಿರುಗಿಸಿದ್ದೀವಿ.
ಆಯ್ತು, ನನಗೀಗ ಕಂತೆ ಪುರಾಣ ಬೇಡ.
ಅದು ನಮ್ಮ ಗಮನಕ್ಕೆ ಬಂದಿಲ್ಲ.
ನಿಮ್ಗೇನಾಗಿದೆ ನಿಮ್ಗೆ ಸಿಕ್ಕಿದೆ ಅಲ್ವಾ ನಮ್ಮ? ನೆಕ್ಸ್ಟ್ ಯಾವುದೇ ಸ್ಟೂಡೆಂಟ್ಗೆ ನಾನು ಹೇಳೋದಿಷ್ಟೇ, ನೆಕ್ಸ್ಟ್ ಯಾವುದೇ ಸ್ಟೂಡೆಂಟ್ಗೆ ನಿಲ್ಸೋದಾಗ್ಲಿ, ಎಂಟು ಗಂಟೆವರೆಗೂ ಇಲ್ಲಿ ಕುಂಡ್ರಸೋದಾಗ್ಲಿ, ಯಾವ್ದಾನ ಹೆಣ್ಮಕ್ಳು ಈ ಕಾಲೇಜಿಂದ ಅಳ್ಕೊಂಡ್ ಬಂತು, ನನ್ಗೇನಾದ್ರು ಫೋನ್ ಬಂತು ಅಂತಂದ್ರೆ ಇನ್ನೊಂದ್ಸಲಿ KRS ಪಕ್ಷ ಏನು ಅನ್ನೋದು ನಿಮ್ಗೆ ತೋರಿಸ್ಬೇಕಾಗತ್ತೆ.
ಈ ಥರ ಆಗೋದು. ಖಂಡಿತ ಇಲ್ಲ, ಆ ಥರ ಏನಾಗಲ್ಲ ಸರ್.
ಮಾಡ್ತೀರಾ ಇನ್ನೊಂದ್ಸಲಿ?
ಈಗ ನೀವು ಹೇಳಿದ್ರಲ್ಲ,
ಆಯ್ತು, ಮಾಡಬೇಡಿ. ಏನೋ ಒಂದು ಒಳ್ಳೆ ವಿದ್ಯೆ ವಿದ್ಯಾಸಂಸ್ಥೆ ಇದೆ, ವಿದ್ಯೆ ಕೊಡಿ, ಆಯ್ತಾ?
ಹೌದು,
ಇವತ್ತು ಶಿಕ್ಷಣ ಅದು ನಿಮ್ ತಪ್ಪಲ್ಲ, ಇವತ್ತು ನಮ್ಮ ರಾಜಕಾರಣಿಗಳ ತಪ್ಪು, ಆಯ್ತಾ? ನಿಮ್ ಕೈಗಳಿಗೆ ಇವತ್ತು ಏನು ಪರ್ಮಿಷನ್ ಹೆಂಗ್ ಬೇಕೋ ಹಂಗ್ ಕೊಟ್ಬಿಟ್ಟು ಎಷ್ಟ್ ಬೇಕೋ ಅಷ್ಟು ಕಟ್ಟಿಸ್ಕೊಂಡು, ನೀವ್ ಎಷ್ಟ್ ಬೇಕೋ ಅಷ್ಟು ಫೀಸ್ ಕಟ್ಟಿಸ್ಕೊಂಡು, ಅದು ನಿಮ್ ತಪ್ಪಲ್ಲ, ರಾಜಕಾರಣಿಗಳ ತಪ್ಪು. ನೀವೇನೋ ಒಂದು ಇದು ಶಿಕ್ಷಣ ಅಲ್ಲ, ಬಿಸ್ನೆಸ್. ನಾನು ಇದನ್ನ ಶಿಕ್ಷಣ ಅಂತ ಕರೆಯಲ್ಲ ಪ್ರೈವೇಟ್ ಕಾಲೇಜ್ಗಳನ್ನ, ಇದು ಬಿಸ್ನೆಸ್ ಅಂತ ಕರಿತೀನಿ. ನೀವೇನೋ ಒಂದು ಬಿಸ್ನೆಸ್ ಮಾಡ್ತಿದ್ದೀರಾ, ಆ ಬಿಸ್ನೆಸ್ಗೆ ನಮ್ಮ ಅಡೆತಡೆ ಇರಲ್ಲ. ಆದ್ರೆ ಹೇಳ್ತಿದ್ದೀನಲ್ಲ, KRS ಪಕ್ಷ ಬೇರೆ ಪಕ್ಷ ತರಲ್ಲ, ನೇರ ನೇರ ಇರ್ತೀವಿ, ಸರಿನಾ?
ಗೊತ್ತಾಯ್ತು.
ಭ್ರಷ್ಟಾಚಾರ ಎಲ್ಲಿದೆ, ಅನ್ಯಾಯ ಎಲ್ಲಿದೆ ಅಲ್ಲಿದ್ದೇ ಇರ್ತೀವಿ.
ಆಯ್ತಾ? ಅನ್ಯಾಯ ಏನಾಗಿರುತ್ತೆ ಅವ್ರಿಗೆ ಕ್ಲಿಯರ್ ಆಗ್ಬೇಕು. ನೆಕ್ಸ್ಟ್ ಯಾವ ಹೆಣ್ಣು ಮಕ್ಕಳಾಗ್ಲಿ ಇನ್ನೊಬ್ರಾಗ್ಲಿ ನನಗೆ ಫೋನ್ ಮಾಡಬಾರ್ದು, KRS ಪಕ್ಷಕ್ಕೆ ಬರಬಾರ್ದು, ಸರಿನಾ? ಇನ್ನು ಮುಂದೆ ಹಿಂಗಾಗ್ದಂಗೆ ನಡ್ಕೊಳ್ಳುವಂತ ಜವಾಬ್ದಾರಿ ನಿಮ್ದು.
ನಿಮ್ದು ಮ್ಯಾನೇಜ್ಮೆಂಟ್ ಇದು.
ಖಂಡಿತ ಖಂಡಿತ ಸರ್, ಖಂಡಿತ ಸರ್.
ಹಾ, ಆಯ್ತು, ಇಷ್ಟಾಗಿದೆ ಸ್ನೇಹಿತರೆ. ಹಿಂಗಾಗಿ ಇವತ್ತಿನ ಏನೊಂದು ಅದೇ ಇವತ್ತಿನ ಪ್ರೈವೇಟ್ ಕಾಲೇಜ್ಗಳು ಲೂಟಿ ಮಾಡ್ತಿರುವಂತ ವಿಚಾರ ಎಲ್ಗೂ ಎಲ್ಲರಿಗೂ ಗೊತ್ತು, ಅದು ಅವ್ರಿಗೂ ಗೊತ್ತು. ಅದೇನು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಇದೊಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ಎಜುಕೇಶನ್ ಅನ್ನೋದು ಇವತ್ತೊಂದು ಬಿಸ್ನೆಸ್ ಆಗಿದೆ. ನಮ್ಮ ರಾಜಕಾರಣಿಗಳು ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ಕಟ್ತಿದ್ದಾರೆ, ಆದ್ರೆ ದೊಡ್ಡ ದೊಡ್ಡ ಕಾಲೇಜ್ಗಳು ಮತ್ತೆ ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನ ಕಟ್ತಾ ಇಲ್ಲ. ಯಾಕೆ ಅಂತಂದ್ರೆ ಪ್ರಶ್ನೆ ಕೇಳೋರು, ನನ್ನಂತ ಪ್ರಶ್ನೆ ಕೇಳೋರು ತುಂಬಾ ಉದ್ಭವ ಆಗ್ಬಿಡ್ತಾರೆ. ಹಂಗಾಗಿ ಇವತ್ತಿನ ರಾಜಕಾರಣಿಗಳು ಅವರೇ ಆದಂತ ದೊಡ್ಡ ದೊಡ್ಡ ಕಾಲೇಜ್ಗಳು, ದೊಡ್ಡ ದೊಡ್ಡ ಆಸ್ಪತ್ರೆಗಳು ಕಟ್ಟಿಸ್ಕೊಂಡು ಜನಗಳ ಕೈಗೆ ಒಂದು ಚಿಪ್ನ ಕೊಡ್ತಾ ಇದಾರೆ. ಏನು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್. ಜನಗಳು ನೀವು ಅರ್ಥ ಮಾಡ್ಕೊಳ್ಳಂಗಿದ್ರೆ ಅರ್ಥ ಮಾಡ್ಕೊಳ್ಳಿ. ಜನರಿಗೆ ಬೇಕಾಗಿರೋದು ಮೊದಲು ಶಿಕ್ಷಣ, ಆಯ್ತಾ? ಮೊದಲು ಶಿಕ್ಷಣ, ಎಜುಕೇಶನ್, ಆಯ್ತಾ? ತುಮಕೂರಲ್ಲಿ ಅಷ್ಟು ದೊಡ್ಡ ದೊಡ್ಡ ಎಂ ಎಲ್ ಎ, ಎಂ ಪಿಗಳಿದ್ದಾರೆ. ಅವ್ರು ಯಾಕೆ ಯಾವುದೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಿಲ್ಲ? ಅವ್ರದ್ದು ಮಾತ್ರ ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಕಾಲೇಜ್ಗಳಿದೆ. ಹಾಗಾಗಿ ಜನಗಳು ಅರ್ಥ ಮಾಡ್ಕೊಳ್ಳಿ, ಇದೊಂದು ಬಿಸ್ನೆಸ್ ಮಾಡಿದ್ದಾರೆ. ಯಾವ್ದೋ ಒಂದು ನಿಮ್ ಬಗ್ಗೆ ಜಾತಿ ಒಂದು ಈ ಜಾತಿ ಜಾತಿಗೆ ಇಟ್ಟಂದಿಟ್ಬಿಟ್ಟು ಅವ್ರ ತಮಾಷೆ ನೋಡ್ಕೊಂಡು ಇಲ್ಲಿ ಇಂಥ ನೂರಾರು ಜನ ಹೆಣ್ಮಕ್ಳ ಹತ್ರ ಲಕ್ಷಾಂತರ ರೂಪಾಯಿ ಕಿತ್ಕೊಂಡು ಇವ್ರು ಈ ಕಡೆ ಈ ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ಇಲ್ಲಿ ಬಂದ್ಬಿಟ್ಟು ಕಟ್ತಾರೆ. ಇವ್ರು ಒಂಥರ ದೊಂಬರಾಟ ಆದ್ರೆ ಸರ್ಕಾರದ ಒಂಥರ ದೊಂಬರಾಟ. ಇಲ್ಲಿ ಇವರು ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟೋರು ಇಲ್ಲಿ ಸರ್ಟಿಫಿಕೇಟ್ ತಗೊಳಂಗಿಲ್ಲ. ಸರ್ಟಿಫಿಕೇಟ್ ತಗೊಂಡಾದ್ಮೇಲೆ ಅಲ್ಲಿ ಗೌರ್ಮೆಂಟ್ ಕೆಲಸನೂ ಸಿಗಂಗಿಲ್ಲ.
ಆಯ್ತು.
ಈ ರೀತಿಯಾದಂತ ಅನ್ಯಾಯ ಆಗ್ತಿದೆ. ಇನ್ನು ಮುಂದಕ್ಕೆ ಆಯ್ತಾ, ಎಲ್ಲಾ ಕಾಲೇಜ್ಗಳಿಗೂ ಹೇಳ್ತಾ ಇದ್ದೀನಿ, ಇದು KRS ಪಕ್ಷ.
ಎಲ್ಲ ಕೇಳಿ ಸಾರೇ ಕೇಳಿದಾರೆ.
ದಯವಿಟ್ಟು ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ. ಬೇರೆ ಯಾವ್ದೋ ಸಂಘಟನೆ ಬರ್ತಾರೆ, ನೀವು ಬಿಸಾಕೋ ಹತ್ತು ಇಪ್ಪತ್ತು ಐವತ್ತು ಒಂದ್ ಲಕ್ಷಕ್ಕೆ ನಮ್ಗೆ ಅವಶ್ಯಕತೆ ಇಲ್ಲ. ನಾವು ಬಂದಿರೋದು ಜನಗಳಿಗೋಸ್ಕರ, ನಾವು ಜನಗಳಿಗೋಸ್ಕರನೇ ಇರ್ತೀವಿ, ಆಯ್ತಾ? ಇದೇ ರೀತಿ ಇರ್ತೀವಿ, ನೇರವಾಗಿರ್ತೀವಿ. ದಯವಿಟ್ಟು KRS ಪಕ್ಷನ ಯಾರು ಕೂಡ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ, ಸರಿನಾ? ನಾವು ಜನಗಳ ಪರವಾಗಿ ನಿಂತಿದೀವಿ, ನಾವು ಜನಗಳ ಪರವಾಗಿ ನಿಂತಿರ್ತೀವಿ. ಸಾಧ್ಯ ಆದ್ರೆ ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳಿ, ನಮ್ಮನ್ನ ನೀವು ಬದಲಾಯಿಸಕ್ಕಾಗಲ್ಲ, ಆಯ್ತಾ? ಇವತ್ತು ಎಲ್ಲರೂ ಬಂದಿದ್ದಾರೆ, ಹೋಗಿದ್ದಾರೆ, ಆದ್ರೆ ನಾವು ಬದಲಾಗಲ್ಲ. ನಾವು ದುಡ್ಡಿಗೆ ಬೇಕಾಗಿಲ್ಲ. ನಮ್ಗೊಂದು ಈ ಸಮಾಜ ಸುಧಾರಣೆ ಅನ್ನೋದು ಆಗ್ಬೇಕು. ಅದನ್ನ ಮಾಡೋ ಪ್ರಯತ್ನದಲ್ಲಿ ಏನೇನ್ ಬೇಕೋ ಅದನ್ನೆಲ್ಲ ನಾವು ಮಾಡ್ತಾ ಇದೀವಿ, ಇನ್ನು ಮುಂದಕ್ಕೂ ಮಾಡ್ತೀವಿ. ಆಯ್ತು, ಧನ್ಯವಾದಗಳು.